ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಮ್ಮ ಕರ್ನಾಟಕದ ಎಲ್ಲ ರೈತರಿಗೂ ಬೆಳೆ ಪರಿಹಾರ ಅಂದರೆ ಈಗ ಬರ ಪೀಡಿತ ಈ ಒಂದು ತಾಲೂಕುಗಳಿಗೆ ಬೆಳೆ ಪರಿಹಾರ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಮಾಹಿತಿಯನ್ನು ಕೊಟ್ಟಿತ್ತು. ಸೊ ಇಲ್ಲಿ ಬೆಳೆ ಪರಿಹಾರ ಈ ಒಂದು ತಾಲೂಕುಗಳಿಗೆ ಅಂತ ಎರಡು ನೂರ ಇಪ್ಪತ್ತ್ಮೂರು ತಾಲೂಕುಗಳಿಗೆ ಇಲ್ಲಿ ಬೆಳೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದರು. ಸೊ ಈಗ ನಿಮ್ಮ ಒಂದು ತಾಲೂಕಿಗೂ ಬರ ಪೀಡಿತ ಬೆಳೆ ಪರಿಹಾರವನ್ನು ಬಿಡುಗಡೆಯಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಇಲ್ಲಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಮತ್ತು ನಿಮ್ಮ ಒಂದು ಅಕೌಂಟ್ಗೆ ಬಂದಿದೆಯಾ ಇಲ್ವಾ ಅಂತ ನಿಮ್ಮ ಒಂದು ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಮತ್ತು ನಿಮಗೇನಾದರೂ ನಿಮ್ಮ ಒಂದು ಅಕೌಂಟ್ಗೆ ಎರಡೆರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅಂತ ನೀವು ಕೇಳೋದಾದರೆ ನಾನು ಅದಕ್ಕೂ ಕೂಡ ಇಲ್ಲಿ ಒಂದು ಪರಿಹಾರ ತಿಳಿಸ್ಕೊಡ್ತೇನೆ. ಇದಾದ ನಂತರ ಶಕ್ತಿ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ ಕೂಡ ಬಂದಿದೆ. ಸೊ ಅಂದರೆ ನಿಮಗೆ ಗೊತ್ತಾಗೋದು ಏನು ಅಂತ ನೋಡೋದಾದರೆ, ಬಸ್ ಫ್ರೀ ಅಂತ ಹೇಳಿದರೆ ನಿಮಗೆ ಎಲ್ಲರಿಗೂ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಸೊ ಈ ಒಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಈ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವ ಹಾಗೆ ನೀವು ಮಧ್ಯದಲ್ಲಿ ವಿಡಿಯೋನ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ಬೆಳೆ ಪರಿಹಾರದ ಬಗ್ಗೆ ನೋಡೋದಾದರೆ, ಈಗಾಗಲೇ ಬೆಳೆ ಹಾನಿ ಪರಿಹಾರವನ್ನು ಈಗ ತುಂಬ ಲೇಟ್ ಆಗಿದೆ ಅಂತ ಇಲ್ಲಿ ಸರ್ಕಾರ ಮಾಹಿತಿ ಕೊಟ್ಟಿತ್ತು. ಈ ಒಂದು ಹಣವನ್ನು ಮೂರ್ನಾಲ್ಕು ತಿಂಗಳಿನ ಹಿಂದೆಯೇ ಬರಬೇಕಾಗಿತ್ತು. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಈ ಒಂದು ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಅದಕ್ಕೆ ಈಗ ರಾಜ್ಯ ಸರ್ಕಾರನೇ ಒಂದೂರ ಐದು ಕೋಟಿ ಹಣವನ್ನು ಬಿಡುಗಡೆ ಕೂಡ ಮಾಡಿದ್ದಾರೆ. ಸೊ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಈ ಒಂದು ಮಾಹಿತಿ ಕೂಡ ಬಂದಿರತಕ್ಕಂಥದ್ದು. ಮತ್ತು ಇಲ್ಲಿ ರಾಜ್ಯ ಸರ್ಕಾರ ಏನು ಹೇಳಿದೆ ಅಂದರೆ, ಇದು ಒಂದನೇ ಕಂತಿನ ಹಣ ಅಂತ ಇಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ಹಣವನ್ನು ಹಾಕೋದಕ್ಕೆ ಸ್ಟಾರ್ಟ್ ಕೂಡ ಮಾಡಿದ್ದಾರೆ. ಸೊ ಈಗಾಗಲೇ ಹಣವನ್ನು ಸ್ಟಾರ್ಟ್ ಮಾಡಿ ಆರು ದಿವಸ ಕೂಡ ಆಯಿತು ಸ್ನೇಹಿತರೆ. ಮತ್ತು ನೀವು ಕೇಳ್ಬೋದು, ಇದು ಮೊದಲನೇ ಕಂತು ಅಂತ ಹೇಳ್ತಾ ಇದ್ದೀರಾ, ಆದರೆ ಇನ್ನೂ ಎರಡನೇ ಮೂರನೇ ಕಂತು ಈ ಥರ ಹಣವನ್ನು ಬರುತ್ತಾ ಅಂತ ನೀವು ಕೇಳೋದಾದರೆ, ಖಂಡಿತವಾಗಿ ಈ ಒಂದು ಹಣವನ್ನು ಬೆಳೆ ಪರಿಹಾರವಾಗಿ ಇಲ್ಲಿ ನಿಮಗೆ ಎರಡು ಮೂರು ಕಂತಿನ ಜೊತೆಗೆ ಕೊಡ್ತಾ ಇದ್ದಾರೆ. ಮತ್ತು ನೀವು ಕೇಳೋದಾದರೆ, ನಿಮಗೇನಾದರೂ ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಬಂದಿಲ್ಲ ಅಂದರೆ ನೀವು ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಒಂದು ಹೆಸರನ್ನು ಬಂದಿರೋದಿಲ್ಲ. ಸೊ ಅದಕ್ಕಾಗಿ ನಿಮ್ಮ ಒಂದು ಹಣವನ್ನು ಬಂದಿರೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ, ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ನಿಮ್ಮ ಒಂದು ಹೆಸರು ಅಲ್ಲಿ ಸೇರಿಸಬೇಕಾಗುತ್ತೆ. ನೀವೇನಾದರೂ ನಿಮ್ಮ ಒಂದು ಹೆಸರನ್ನು ಅಲ್ಲಿ ಸೇರಿಸಿದ್ದೇ ಆದರೆ ನಿಮ್ಮ ಒಂದು ಖಾತೆಗೆ ಹಣವನ್ನು ಬರಲು ಸ್ಟಾರ್ಟ್ ಆಗುತ್ತೆ. ಸೊ ಈಗ ಮೊದಲನೇ ಯೋಜನೆ ಬಗ್ಗೆ ಮಾತಾಡಿದ್ವಿ. ಸೊ ಈಗ ಎರಡನೆಯದಾಗಿ ಶಕ್ತಿ ಯೋಜನೆ ಬಗ್ಗೆ ತುಂಬ ಚರ್ಚೆ ಕೂಡ ನಡೀತಾ ಇದೆ. ಏನು ಅಂದರೆ, ಮೊನ್ನೆ ನಡೆದ ಸದನದಲ್ಲಿ ಸಿ ಸಿದ್ದು ಸವದಿಯವರು ಒಂದು ಮಾತನ್ನು ಹೇಳಿದರು. ಈ ಒಂದು ರಾಜ್ಯ ಸರ್ಕಾರ ಬಸ್ ಫ್ರೀ ಬಿಟ್ಟು ಒಳ್ಳೇದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಮಾಡಿದ್ದಾರೆ ಅಂತ ಇಲ್ಲಿ ತಿಳಿಸಿದ್ರು. ಯಾಕಂದರೆ ಎರಡು ಮೂರು ಬಸ್ಸಲ್ಲಿ ಹೋಗೋ ಜನ ಬರೀ ಒಂದೇ ಬಸ್ಸಲ್ಲಿ ಹೋಗಿ ಪೂರ್ತಿ ಹೊಡೆದಾಟ ಜಾಸ್ತಿ ಕೂಡ ಆಗ್ತಾ ಇದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಸ್ಕೂಲು ಕಾಲೇಜು ಮಕ್ಕಳಿಗೆ ಕೂಡ ತೊಂದರೆ ಆಗ್ತಾ ಇದೆ ಇಲ್ಲಿ ಅಂತ ಮಾಹಿತಿ ಕೂಡ ಕೊಟ್ಟಿದ್ರು. ಸೊ ಇದಾದ ನಂತರ ಸ್ಕೂಲು ಕಾಲೇಜು ಮಕ್ಕಳು ಕೂಡ ಹೈಕೋರ್ಟ್ವರೆಗೂ ಈ ಒಂದು ಶಕ್ತಿ ಯೋಜನೆ ಬೇಡ ಅಂತ ಹೇಳಿದ್ರು. ಆದರೆ ಇದನ್ನು ನಿರಾಕರಿಸಿ ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆ ನಿಲ್ಸಂಗಿಲ್ಲ ಅಂತ ಇಲ್ಲಿ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಇದೇ ಥರ ಹೊಸ ಹೊಸ ಅಪ್ಡೇಟ್ ಬೇಕಂದರೆ ನಮ್ಮ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.